ಬೋಲೋ ಭೀಮ ಭಗವಾನ್ ಕಿ, ಬೋಲೋ ಭೀಮ ಭಗವಾನ್ ಕಿ, ಬೋಲೋ ಭೀಮ ಭಗವಾನ್ ಕಿ.
ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ. ದಯಮಾಡಿ ನಾವು ಬಸಣ್ಣ ಸಿಂಗಿ ಅವರು ಮತ್ತು ಸಾಗರ್ ಅವರು ನಾವೆಲ್ಲ ಈ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಸ್ಥಾಪನೆ ಮಾಡಿ ಹಳ್ಳಿಗಳಿಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಹಿಂದೆ ಕೂಡ ಮಾಡಿದ್ದೆವು. ಮುಂದೆ ಕೂಡ ನಾವೆಲ್ಲರೂ ಸೇರಿ ಮಾಡೋಣ. ಇವತ್ತು ಒಂದು ಸಂತೋಷದ ವಿಷಯ, ಬಸವಣ್ಣನವರನ್ನ ಹಿಂದೆ ನಮ್ಮ ಭಾಗದಲ್ಲಿ ಆ ಎತ್ತಿಗೆ ಬಸವಣ್ಣ ಅಂತೇಳಿ ಪೂಜೆ ಮಾಡ್ತಾ ಇದ್ರು. ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಆದಮೇಲೆ ಬಸವಣ್ಣ ಒಬ್ಬ ಎಂ ಎತ್ತಲ್ಲ, ಅದೊಂದು ವ್ಯಕ್ತಿ, ಅದೊಂದು ವಿಚಾರ ಅನ್ನುವಂಥ ಕೆಲಸವನ್ನ ಮನೆ ಮನೆಗೆ ಮುಟ್ಟಿಸಿದವರು ದಲಿತ ಸಂಘರ್ಷ ಸಮಿತಿಯವರು. ಆ ಕೆಲಸ, ಆ ಕೀರ್ತಿ ದಲಿತ ಸಂಘರ್ಷ ಸಮಿತಿಯವರಿಗೆ ಸಲ್ತದೆ, ಬಸವಣ್ಣ ಸಿಂಗೆ ಮತ್ತು ಸಾಗರ್ ಅವರಿಗೆ ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಸಮಯ ಆಗಿದೆ, ನಿಮಗೂ ಊಟದ ಹಸಿವಾಗಿದೆ, ನಮಗೂ ಕೂಡ ಮುಂದೆ ಕಾರ್ಯಕ್ರಮಗಳಿಗೆ ಹೋಗಬೇಕಾಗಿದೆ. ಇದೇ ಥರ ಕಾರ್ಯಕ್ರಮ ಮುಂದೆನೂ ಕೂಡ ಈ ಊರಲ್ಲಿ ಎಲ್ಲ ಜಾತಿ ಎಲ್ಲ ಧರ್ಮದವರು ಸೇರಿ ಮಾಡಲಿ. ಬಂತಿಯವರ ಆಶೀರ್ವಾದವನ್ನು ಪಡೆದು ನಾವು ಮುಂದೆ ಹೋಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ತತ್ವದ ವಿರುದ್ಧ ಇದೆ. ನಾವೇನಾದ್ರೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವವನ್ನ ಉಳಿಸ್ಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕು ಅಂತ ಅವ್ರು ಕೇಳ್ಕೊಂಡಿದ್ರು. ಅದ್ರ ತಕ್ಕಂಗೆ ಎಲ್ಲೋ ಒಂದು ರೀತಿ ಸಮಾನದ ಸಮಾಧಾನ ಇರುವಂಗೆ ತಾವು ಹೋರಾಟ ಮಾಡಿದ್ದೀವಿ ನಾವೆಲ್ಲರೂ ಸೇರಿ. ಇನ್ನೇನು ಒಂದು ಇಪ್ಪತ್ತೈದು ಸೀಟ್ ಆ ಕಡೆ ಈ ಕಡೆ ಆಗಿದ್ದಿದ್ರೆ ಇವತ್ತು ಸರ್ವಾಧಿಕಾರಿ ಧೋರಣೆ ಮೇಲೆ ಇರ್ತಾ ಇರ್ಲಿಲ್ಲ. ಬರೇ ಒಂದು ಇಪ್ಪತ್ತೈದು ಸೀಟ್ ಥ್ರೂ ಔಟ್, ನಮ್ ಕಡೆ ಒಂದು ಮೂರು, ತೆಲಂಗಾಣ ಒಂದೆರಡು, ಒಡಿಶಾ ಒಂದೆರಡು, ಎಂ ಪಿ ಒಂದೆರಡು, ಡೆಲ್ಲಿ ಒಂದು, ನಾರ್ತ್ ಈಸ್ಟ್ ಅಲ್ಲಿ ಒಂದು ಬಂದ್ಬಿಟ್ಟಿದ್ದಿದ್ರೆ ಇವತ್ತು ದೇಶ ನಿಜವಾಗ್ಲೂ ಸಂವಿಧಾನವನ್ನ ಉಳಿಸಿದೆ ಅಂತ ಒಂದು ಶ್ರೇಯಕ್ಕೆ ಪಾತ್ರರಾಗಿತ್ತು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸ್ವಲ್ಪನ ಸಮಾಧಾನ ಬರುವಂಗೆ ಹೋರಾಟ ಮಾಡಿದ್ದೀವಿ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂದ್ರೆ, ಬುದ್ಧ ಬಂದು ಎರಡೂವರೆ ಸಾವಿರ ವರ್ಷ ಆಯ್ತು, ಬಸವಣ್ಣನವರು ಬಂದು ಒಂಬೈನೂರು ವರ್ಷ ಮೇಲಾಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಇನ್ನಾನು ಕೂಡ ಸಮಾನತೆಗೆ ಮತ್ತೆ ಒಂದು ಸ್ವಾಭಿಮಾನದ ಬದುಕಿಗೆ ಹೋರಾಟ ಮಾಡಬೇಕಾಗಿರೋ ವಿಪರ್ಯಾಸ ಇನ್ನ ಕೂಡ ಇದೆ. ಇದಕ್ಕೆ ಬಹುಶಃ ಇದು ನನ್ನ ವೈಯಕ್ತಿಕ ವಿಚಾರ, ಮತ್ತು ನನ್ನ ವೈಯಕ್ತಿಕ ವಿಚಾರ ತಗೊಂಡೋಗಿ ನಿಮ್ಮ ಮೇಲೆ ಹಾಕೋದು, ಪಕ್ಷದ ಮೇಲೆ ಹಾಕೋದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಸ್ವಲ್ಪ ನಾವು ಇಲ್ಲಿ ನಾವು ಡಿ ಜಿ ಸಾಗರ್ ಸಾಹೇಬರು, ಬಿ ಆರ್ ಪಾಟೀಲ್ ಅವರು, ಎಲ್ ಸಿ ಗಿ ಎಲ್ಲ.
ಕೈ ಹತ್ರ ರೇಸ್ ಮಾಡಲ್ಲ, ನನಗೆ ಅಕ್ಕಿ ಬರ್ತವೆ.